Hi, good evening ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಟೈಮ್ ಬಂದು ಐದು ಐದೂವರೆ ಆಗಿದೆ. ಸೊ ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾ ಇರೋದು ಸಂಜೆಯಿಂದ. ಸೊ ಏನಿದು ಸಂಜೆ ಏನು ಸ್ಪೆಷಲ್ ಈ ವ್ಲಾಗ್ದು ಅಂತ ಗೊತ್ತಾಗಬೇಕು ಅಂದರೆ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ. ಸೊ ನಾವೆಲ್ಲ ಹೋಗ್ತಿದೀವಿ, ಎಲ್ಲಿ ಹೋಗ್ತಿದೀವಿ, ಏನೇನಾಗುತ್ತೆ ಅಂತೆಲ್ಲ ಕಂಪ್ಲೀಟ್ ಆಗಿ ತೋರಿಸ್ತೀನಿ. Come, let's start the video.
ನಂಗೆ ಒಂದ್ ಚಾಕ್ಲೇಟ್ ಕೊಟ್ಟ ನೀನು.
ಮಾಡಕ್ಕಾಗತ್ತೆ ಕೈಯೇ ಗಟ್ಟಿಗೆ.
This is my mom. ಎಲ್ಲಿ ಮುಖ ತೋರ್ಸಮ್ಮ ನೋಡೋಣ.
ಇದು ಶಿವಸೂರ್ಯ ಅಂತ ಹೋಟೆಲ್ಲು, ಸಕಲೇಶ್ಪುರ ಹೈವೇ ಇದೆ. ಸೊ ನಾನು ಒನ್ ಟೈಮು ಕೂಡ ವಿಸಿಟ್ ಮಾಡಿಲ್ಲ, ಬಟ್ ತುಂಬಾ ಚೆನ್ನಾಗಿದೆ ಅಂತ ಕೇಳಿದ್ದೀನಿ. ನೀವ್ಯಾರಾದ್ರೂ ವಿಸಿಟ್ ಮಾಡಿದ್ರೆ ಕಮೆಂಟ್ ಮಾಡಿ ಹೇಳಿ.
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಸೊ ಇವತ್ತು ಒಂದು ಫಂಕ್ಷನ್ attend ಮಾಡಬೇಕಿತ್ತು. ಸಮ್ಮರ್ ವೆಕೇಶನ್ಗೆ ಬಂದಿದ್ದವಳು ಮತ್ತೆ ಆ್ಯಕ್ಚುಲಿ ಊರಿಗೆ ಬ್ಯಾಂಗ್ಳೂರ್ ಹೋಗಿ ಮತ್ತೆ ವಾಪಸ್ಸು ಒಂದು ಫಂಕ್ಷನ್ ಇತ್ತು ಅಂತ ಬಂದಿದ್ದೀವಿ. ಸೊ ಇವಾಗ ಫಂಕ್ಷನ್ attend ಮಾಡಕ್ಕೆ ಬಂದಿದ್ದೀವಿ. ನೈಟ್ ಒಬ್ಬರು ರಿಲೇಷನ್ದು ನಾಳೆ ಮದುವೆ ಇರೋದು. ಇವತ್ತು ಹಸೆ ಫಂಕ್ಷನ್ ಇದೆ. ಸೊ ನಾಳೆ ಬರೋಕ್ಕಾಗುತ್ತೆ ಇಲ್ವೋ ಗೊತ್ತಿಲ್ಲ, ಹಂಗಾಗಿ ಇವತ್ತು ಹಸೆ attend ಮಾಡೋಣ ಅಂತ ಬಂದಿದ್ದೀವಿ. ಇದು ನನ್ನ ಔಟ್ಫಿಟ್. ಪಾಶಿಲು ಇರುವೆ ಇದೆ ಇಟ್ಕೊಂಡು.
ತಿಂಡಿ ಇತ್ತು ಅಂತ ಹೇಳ್ಬಿಟ್ಟು ಆ್ಯಕ್ಚುಲಿ ಫಸ್ಟ್ ಬಂದ ತಕ್ಷಣ ತಿಂಡಿಗೆ ಬಂದು ಕುತ್ಕೊಂಡಿದ್ದೀವಿ. ತಿಂಡಿ ಮುಗಿಸ್ಬಿಟ್ಟು ನೆಕ್ಸ್ಟ್ ಸಿಗ್ತೀನಿ.
ಸ್ವೀಟು ಇದೇನು ಅಂತ ಗೊತ್ತಿಲ್ಲ, ಮೇ ಬಿ ಬೇಸನ್ ಲಡ್ಡು ಅಂತ ಅನ್ಕೊಂಡಿದೀನಿ ನಾನು, ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ. ಸೊ ಇವಾಗ ಆ, ಎಷ್ಟು ಗೊತ್ತಾ, ಸೆವೆನ್ ಟ್ವೆಂಟಿ. ಸೊ ತಿಂಡಿಗೆ ಬಂದಿದ್ದೀವಿ, ಇನ್ನ ಫಂಕ್ಷನ್ ಸ್ಟಾರ್ಟ್ ಆಗಿಲ್ಲ. ಬೇಬಿ, ನನ್ನ ಸಿಸ್ಟರ್, my mom. ಶಾವ್ಗೆ ಉಪ್ಪಿಟ್ಟು ಮತ್ತೆ ಚಟ್ನಿ, ಯೆಲ್ಲೋ ಕಲರ್ ಸ್ಯಾರಿ. ಅಲ್ಲಿ ನೋಡಿ ನನ್ನ ಸಿಸ್ಟರ್ ಬ್ಲೂ ಕಲರ್ ಸ್ಯಾರಿ, ತೋರಿಸ್ತೀನಿ ಆಮೇಲೆ ಆ ಅವಳು ಹೆಂಗ್ ರೆಡಿ ಆಗಿದ್ದಾಳೆ ಅಂತ ಹೇಳಿ. ನನ್ ಬೇಬಿಗೆ ಚಡ್ಡಿ ಮತ್ತೆ ಶರ್ಟ್ ಹಾಕಿದೀನಿ, ಯಾಕೆಂದ್ರೆ ಬೇರೆ ಡ್ರೆಸ್ಸಸ್ ಎಲ್ಲ ಹಾಕೊಂಡ್ರೆ ಅವಳು ಇರಲ್ಲ ಅದಕ್ಕೋಸ್ಕರ. ಸೊ ಇವಾಗ ತಿಂಡಿ ತಿನ್ನೋಣ.
ತಿಂಡಿಗೆ ಫಸ್ಟ್ ಬಂದ್ವಿ, ಯಾಕೆಂದ್ರೆ ಹಸೆ ಇನ್ನೂ ಸ್ಟಾರ್ಟ್ ಆಗಿರ್ಲಿಲ್ಲ. ಸ ಲೇಟ್ ಆಗುತ್ತೆ ಹಸೆ ಸ್ಟಾರ್ಟ್ ಆಗೋದು ಅಂತ ಹೇಳಿದ್ರು. ಹಂಗಾಗಿ ಊಟ ಕೂಡ ಲೇಟ್ ಆಗುತ್ತೆ, ಅಷ್ಟರಲ್ಲಿ ತಿಂಡಿನೇ ಮುಗಿಸ್ಕೊಬಿಡೋಣ ಅಂತ ಬಂದಿದ್ದೀವಿ. ನಾನು pink with green colour sari ಹಾಕಿದ್ದೀನಿ. ತುಂಬ ಗ್ರ್ಯಾಂಡಾಗಿ ಏನಿಲ್ಲ, ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ನೀವು ನೋಡ್ತಾ ಇರ್ಬೋದು.
ನಿನ್ ಡ್ರೆಸ್ ತೋರ್ಸು, ನಿನ್ನ ಔಟ್ಫಿಟ್. ಹಾ, blue colour sari, nice nice.
ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಹಿಂದೆ ಕೂತಿದ್ವಿ. ಅದಾದ್ಮೇಲೆ ಹಸೆ ಕೂಡ ಸ್ಟಾರ್ಟ್ ಆಯ್ತು. ಇವಾಗ ಆಲ್ರೆಡಿ ಹಸೆ ಮೇಲೆ ಕೂರ್ಸಿದ್ದಾರೆ. ಸೊ ನಾನು, ಶಿಲ್ಲು ಮತ್ತೆ ಅಮ್ಮ ಕೂಡ ಬಂದ್ವಿ ಆರತಿ ಮಾಡೋಣ ಅಂತ ಹೇಳ್ಬಿಟ್ಟು. ಆಕ್ಚುಲಿ ನಾಳೆ ಮದ್ವೆ ಇರೋದು, ನಾಳೆ ಶಿಲ್ಲುಗ್ ಬರಕ್ಕಾಗಲ್ಲ, ಯಾಕೆಂದ್ರೆ ಡ್ಯೂಟಿ ಇದೆ. ಹಂಗಾಗಿ ಇವತ್ತೇ ಬಂದು ಎಲ್ಲ ಹೇಳ್ತಾ ಇದ್ದಾಳೆ ನಾಳೆ ಬರಕ್ಕಾಗಲ್ಲ ಅಂತ. ಬಟ್ ಅವಳು ಇಲ್ಲ ಬರ್ಲೇಬೇಕು ಅಂತ ಹೇಳಿದ್ಲು. ನೋಡೋಣ, ಆದ್ರೆ ಬರ್ತೀವಿ, ಶಿಲ್ಲು ಅಂತೂ ಬರಕ್ಕಾಗಲ್ಲ. ಫೈನಲಿ ಇವಾಗ ಊಟಕ್ಕೆ ಬಂದಿದ್ದೀವಿ. ಊಟಕ್ಕೆ ಏನೇನೆಲ್ಲ ಇರುತ್ತೆ ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಆ, ಒಂದ್ ವಿಷಯ ಹೇಳ್ಬೇಕು ನಿಮಗೆ. ಏನಪ್ಪಾ ಅಂದ್ರೆ ನಾವಿವತ್ತು ಬಂದಿರೋದು ಹುಡ್ಗಿ ಕಡೆಯಿಂದ ಮದ್ವೆಗೆ. ಹುಡ್ಗಿ ನಮಗೆ ಏನಾಗ್ಬೇಕು ಅಂದ್ರೆ ಇವ್ರು ಆಕ್ಚುಲಿ ನನ್ನ ನೇಬರ್. ಸೊ ಇವ್ರದ್ದು ಬಂದು ಹರೇಕೆರೆ, ಬಟ್ ಇವ್ರು ಸಕಲೇಶ್ಪುರದ ಹತ್ರ. ಬಟ್ ಹೆಂಗ್ ಪರಿಚಯ ಅಂದ್ರೆ ಇವ್ರದ್ದು ಅಜ್ಜಿ ಮನೆ ಬಂದು ನಮ್ಮೂರು ಆ, ನಾಕ್ಲುಗೋಡು. ಸೊ ಅಲ್ಲಿ ಅವಳು ಚಿಕ್ಕದ್ರಲ್ಲಿದ್ದಾಗ ಅಲ್ಲೇ ಎಲ್ಲ ಓದ್ತಿ ಓದಕ್ಕಿದ್ದಿದ್ದು. ಕಿರಣ್ ಕಾನ್ವೆಂಟ್ ಅಂತ ಇತ್ತು ಕಣ್ತೂರಲ್ಲಿ. ಸೊ ನಾವೆಲ್ಲ ಅದೇ ಸ್ಕೂಲಿಗೆ ಹೋಗ್ತಿದ್ದಿದ್ದು, ಅದೇ ಕಾನ್ವೆಂಟಿಗೆ. ಹಂಗಾಗಿ ಸ್ಕೂಲ್ ಮೇಟ್ಸ್ ಅಂತಾನೂ ಹೇಳ್ಬೋದು, ನೇಬರ್ ಅಂತಾನೂ ಹೇಳ್ಬೋದು. ನಮ್ಮ ಮನೆ ಹಿಂದೆನೆ ಅವ್ರ ಮನೆ ಇರೋದು. ಹಂಗಾಗಿ ಮತ್ತೆ ಸಮ್ಮರ್ ಸ್ವಲ್ಪ ದೊಡ್ಡೋಳಾಗೋವರೆಗೂ ಅಲ್ಲೇ ಓದಿದ್ದು ನಮ್ಮ ಜೊತೆನೆ. ಅದಾದ್ಮೇಲೆ ಸಮ್ಮರ್ ಹಾಲಿಡೇಸು ಮತ್ತೆ ಈ ತರ ಏನಾದ್ರು ವೆಕೇಶನ್ಸು ಫಂಕ್ಷನ್ಸ್ ಎಲ್ಲ ಇದ್ರೆ ಬರ್ತಾ ಇದ್ರು. ಸೊ ಅವಾಗಿಂದ ಫುಲ್ ಪರಿಚಯ, ಒಂಥರ ಕ್ಲೋಸ್ ಫ್ರೆಂಡ್ಸ್ ಅಂತಾನೆ ಹೇಳ್ಬೋದು.
ಚೆನ್ನಾಗಿದ್ಯಾ? ಸ್ವೀಟ್ ತಿಂತ್ಯಾ?
ಬೇಡ. ಅದ್ರಲ್ಲಿ ಚಿಕನ್ ಹಾಕಿದ್ದಾರೆ. ಬೆಡ್ ಮೇಲೆ ಒಂದು ಅನ್ನ ಕಾಣಿಸ್ತಾ ಇಲ್ವಾ?
ಇಲ್ಲಿ ನೋಡು ಬೇಬಿ.
ಶಿಲ್ಲು ಮತ್ತೆ ಅಮ್ಮ ಒಂದ್ ಕಡೆ ಕೂತಿದ್ದಾರೆ ಊಟಕ್ಕೆ, ಇಲ್ಲೇ ನೆಕ್ಸ್ಟ್ ಪಕ್ಕದಲ್ಲಿ. ಸೊ ನಾನು ಮತ್ತೆ ಬೇಬಿ ಒಂದ್ ಸೈಡ್ ಕೂತ್ಕೊಂಡ್ವಿ. ಅವಳು ಸಂಜೆನೂ ತಿಂಡಿ ನೀಟಾಗಿ ತಿಂದಿಲ್ಲ. ಶಿಲ್ಲು ಜೊತೆ ಹೋಗ್ಬಿಡ್ತಾಳೆ, ಅವಳ ಜೊತೆ ತಿನ್ನಿಸ್ಕೊತೀನಿ ಅಂತ. ಬಟ್ ಅವಳಿಗೆ ಟೋಪಿ ಹಾಕ್ಬಿಟ್ಟು ಅವಳ ಹತ್ರನೂ ಏನು ತಿನ್ಸ್ಕೊಳಲ್ಲ. ಹಂಗಾಗಿ ಅಟ್ಲೀಸ್ಟ್ ರಾತ್ರಿಗೆ ಊಟನಾದ್ರೂ ಸ್ವಲ್ಪ ಕರೆಕ್ಟಾಗಿ ಮಾಡ್ಬೇಕಲ್ವಾ, ಹಂಗಾಗಿ ನನ್ನ ಜೊತೆನೆ ಕರ್ಕೊಂಡು ಕೂರಿಸ್ಕೊಂಡಿದ್ದೀನಿ. ಸಪ್ರೇಟ್ ಎಲೆ ಏನು ಹಾಕ್ಸಕ್ ಹೋಗಲ್ಲ, ಆ, ನಾನೇ ಏನು ಹಾಕಿಸ್ಕೊಂಡಿರ್ತೀನಿ ಅದರಲ್ಲೇ ಅವಳಿಗೂ ಸ್ವಲ್ಪ ತಿನ್ನಿಸ್ತೀನಿ. ಎಕ್ಸ್ಟ್ರಾ ಏನಾದರೂ ಬೇಕಂದ್ರೆ ಹಾಕಿಸ್ಕೊಂತೀನಿ. ಸಪ್ರೇಟ್ ಎಲೆ ಎಲ್ಲ ಹಾಕಿದ್ರೆ ಸುಮ್ಮನೆ ಎಲ್ಲಾನು ಹಾಕಿಸ್ಕೊಂಡು ವೇಸ್ಟ್ ಮಾಡ್ಬಿಡ್ತಾಳೆ. ಹಂಗಾಗಿ ಎಲ್ಲೋದ್ರೂ ನಾನು ನನ್ನ ಜೊತೆನೆ ಕೂರಿಸ್ಕೊಂಡು ಏನೇನು ಬೇಕು ಅದನ್ನ ತಿನ್ನಿಸ್ತೀನಿ. ಅವಳು ಸ್ವೀಟ್ಸ್ ಎಲ್ಲ ಜಾಸ್ತಿ ತಿನ್ನಕ್ಕೆ ಹೋಗಲ್ಲ, ಹಂಗಾಗಿ ಇಷ್ಟಪಡಲ್ಲ ಅವಳು ಸ್ವೀಟ್ಸು. ಸೊ ಇದು ಇವತ್ತಿನ ವ್ಲಾಗ್. ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. Stay tuned.
Dosa, chutney, ಪಲ್ಯ, ಇದೊಂದ್ ಸ್ವೀಟು, ಇದೊಂದ್ ಸ್ವೀಟು, ಗೀ ರೈಸು, ಅದಕ್ಕೊಂದ್ ಚಟ್ನಿ, ಪಿಕ್ಕಲ್ಲು. ಇದು ನಾವು ಮಜ್ಜಿಗೆ ಮೆಣಸಿನ್ಕಾಯಿ ಅಂತೀವಿ, ಚೆನ್ನಾಗಿರುತ್ತೆ ಖಾರ ಆಗಿ.
ಎಣ್ಣೆಲಿ ಫ್ರೈ, ಡೀಪ್ ಫ್ರೈ ಮಾಡಿರೋದು. ರೈಸು ಮತ್ತೆ ಕುಂಬಳಕಾಯ್ದು ಮಜ್ಜಿಗೆ ಹುಳಿ ತರ ಮಾಡಿದ್ದಾರೆ, ಮತ್ತೆ ರಸಮ್. ಬೇಬಿ ಏಯ್, ಬರೀ ನೀರೇ ಕುಡಿವಂತ. ಇಡೀ ಬೇಬಿ, ಇದೊಂದು ಬಿಸಿ ಇಲ್ಲ, ಇಡೀ. ಈಗ ಈಗ ಮೊಬೈಲ್ ಕೊಡಲ್ಲ ಆಮೇಲೆ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ನಿನ್ನೆ ಹೋದಾಗ ನೈಟ್ ಲೇಟ್ ಆಗಿತ್ತು ಮನೆಗೆ, ಹಂಗಾಗಿ ವ್ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ. ಸೊ ಮದ್ವೆಗೂ ಕೂಡ ಬಂದಿದ್ದೀವಿ. ಶಿಲ್ಲು ಮಾತ್ರ ಬರಲಿಲ್ಲ, ಡ್ಯೂಟಿ ಇತ್ತು ಅಂತ. ನಾನು, ಬೇಬಿ ಮತ್ತೆ ಅಮ್ಮ ಬಸ್ಸಲ್ಲೇ ಬಂದಿದ್ದೀವಿ. ಸೊ ಇವತ್ತಿನ ದಿನ ಹೇಗಿರುತ್ತೆ ಮದ್ವೆ, ಹೇಗೆಲ್ಲ ನಡೆಯುತ್ತೆ ಅಂತ ಹೇಳಿ ತೋರಿಸ್ತೀನಿ, ಬನ್ನಿ. ಗೌರಿ ಪೂಜೆ ಎಲ್ಲ ಆಯಿತು. ಅಂಡ್ ಇವಾಗ ಮಾಂಗಲ್ಯ ಧಾರಣೆ. ಅಲ್ಲಿ ಕ್ಯಾಪ್ಚರ್ ಮಾಡೋಣ ಅಂದ್ರೆ ಅಲ್ಲಿ ಸ್ಟೇಜ್ ಹತ್ರ ಹೋದ್ರೂ ಕೂಡ ಏನೂ ಕಾಣಿಸಲ್ಲ. So full cover, cameraman, photographers ಮತ್ತು ಅಲ್ಲಿರೋರೆಲ್ಲ ಕವರ್ ಮಾಡಿದ್ದಾರೆ. ಹಂಗಾಗಿ ಇಲ್ಲಿ ಟಿ ವಿಯಲ್ಲಿ ಏನು ಬರ್ತಿತ್ತು ಡಿಸ್ಪ್ಲೇ, ಅದನ್ನೇ ನಾನು ಇಲ್ಲಿ ಕ್ಯಾಪ್ಚರ್ ಮಾಡಿ ಹಾಕ್ತಾ ಇದ್ದೀನಿ. ಇವಾಗ ಮಾಂಗಲ್ಯ ಧಾರಣೆ ಆಗ್ತಿದೆ. ಮುಹೂರ್ತ ಎಲ್ಲ ಮುಗೀತು. ಸೊ ಇವಾಗ ಊಟಕ್ಕೆ ಬಂದಿದ್ದೀವಿ. ಊಟಕ್ಕೆ ಏನೇನಿದೆ ಅಂತ ತೋರಿಸ್ತೀನಿ, ಬನ್ನಿ.
ಇದು ಸ್ವೀಟು, ತೊಂಡೆಕಾಯಿ ಪಲ್ಯ, ಕೋಸಂಬರಿ, ಉಪ್ಪಿನಕಾಯಿ, ಚಟ್ನಿ, ಇದು ರೈಸ್, ವೆಜಿಟೇಬಲ್ ಎಲ್ಲ ಹಾಕಿದ್ದಾರೆ. ಸೊ ನಿನ್ನೆ ಆಸೆಗ್ ಬಂದು ಇವತ್ತು ಮತ್ತೆ ಮದ್ವೆಗ್ ಬಂದಿರೋದು. ಸೊ ನಿನ್ನೆ ವ್ಲಾಗ್ ಎಂಡ್ ಮಾಡಕ್ಕಾಗಿಲ್ಲ, ಸೊ ಇವತ್ತೇ ಕಂಟಿನ್ಯೂ ಮಾಡ್ತಾ ಇದೀನಿ. ಒಳಗಡೆ ಇತ್ತು. ಇದ್ರ ಹೆಸ್ರು ಏನಂತಾರೆ, ಹೆಸ್ರು ಏನಂದ್ಲ ಅವಳು?
ನಾಗ ಪುಷ್ಪ ಲಿಂಗ ಅಂತೆ ಅಮ್ಮ, ನಾಗಪುಷ್ಪ. ಇದು ಎಡೆ ತರನಾ? ಇದ್ರೊಳಗ ಇದು ಒಳಗಡೆ ಇರೋ ಹ್ಮ್.
ಇಲ್ವಾ? ಅದನ್ನ ನೋಡಿ, ಇದು ನಾಗಪುಷ್ಪ ಅಂತ ಇದ ಮಾಡ್ತೀಯಾ?
ಮುಹೂರ್ತ ಎಲ್ಲ ಮುಗೀತು, ಊಟ ಕೂಡ ಮುಗಿಸಿದ್ವಿ. ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತುಕತೆ ಹರಟೆ ಎಲ್ಲ ಮಾಡಿ ಇವಾಗ ಏನ್ ಕ್ಯಾಪ್ಚರ್ ಮಾಡ್ತಿದ್ದೀನಿ ಅಂದ್ರೆ, ಇಲ್ಲಿ ನೋಡ್ತಿರ್ಬೋದು, ಆ, ಇಲ್ಲಿ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ ಈ ಅರ್ಶಿನ ಶಾಸ್ತ್ರಕ್ಕೆ. ಈ ತರ ಅರ್ಶಿನ ಕುಟ್ಟ ತರ ಎಲ್ಲರೂ ಸೇರ್ಕೊಂಡು ಲೇಡೀಸು. ಅದಾದ್ಮೇಲೆ ಗೌರಿ ಪೂಜೆಗೆ ಗೌರಿನ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ, ಬಳೆ ಎಲ್ಲ ಇಟ್ಬಿಟ್ಟು ಸುತ್ತ. ಅದಾದ್ಮೇಲೆ ಕೊಬ್ಬರಿಕಾಯಿ ಎಲ್ಲ ಡಿಸೈನ್ ಮಾಡಿರೋದು ಎಲ್ಲ ಮದ್ವೆಲೂ ನೋಡ್ತೀವಿ, ಬಟ್ ಇದೊಂಥರ ಯೂನಿಕ್ ಆಗಿ ಅನ್ನಿಸ್ತು. ಇದೆಲ್ಲ ಮೇ ಬಿ ರೆಡಿ ಸಿಗ್ಬೋದು, ಸೊ ನಮಗೂ ಕೂಡ ಮುಂದೆ ಯೂಸ್ ಆಗ್ಬೋದು ಅಂತ ಹೇಳಿ ಜಸ್ಟ್ ಕ್ಯಾಪ್ಚರ್ ಮಾಡ್ಕೊಂಡೆ. ಸೊ ಹೋಪ್ you ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ please like, share, comment and ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Until then keep watching and keep supporting me. Thank you for watching this video. Bye, take care.